ಕೆಲವರಿಗೆ ಊಟ ಆದ ನಂತರ ಸ್ವೀಟ್ ಕ್ರೇವಿಂಗ್ ಜಾಸ್ತಿ ಇರ್ತದೆ, ಏನಾದರೂ ಸ್ವೀಟ್ ತಿನ್ನಬೇಕು ಅಂತೇಳಿ ಅನಿಸ್ತಾ ಇರ್ತದೆ. ಆದರೆ ಈ ಸಕ್ಕರೆಯಿಂದ ಮಾಡಿದ ಸ್ವೀಟೆಲ್ಲ ಅಷ್ಟೊಂದು ಹೆಲ್ದಿ ಅಲ್ಲ ಅಲ್ವಾ? ಅದಕ್ಕೆ ಇವತ್ತು ನಾನೊಂದು ಸ್ವೀಟ್ ರೆಸಿಪಿಯನ್ನು ಶೇರ್ ಮಾಡ್ತಾ ಇದ್ದೇನೆ, ಬೆಲ್ಲದಿಂದ ಮಾಡಿರೋದು. ಅಕ್ಕಿ ಹಿಟ್ಟನ್ನು ತೆಂಗಿನಕಾಯಿ ಹಾಲಿಗೆ ಹಾಕಿ ಮಾಡಿರೋ ಸ್ವೀಟ್ ರೆಸಿಪಿ ಇದು. ತುಂಬ ಬೇಗನೆ ಆಗ್ತದೆ. ನಿಮಗೆ ಸ್ವೀಟ್ ತಿನ್ನಬೇಕು ಅಂತ ಅನಿಸಿದಾಗಲೆಲ್ಲ ಈ ಸ್ವೀಟ್ ರೆಸಿಪಿಯನ್ನು ಮಾಡ್ಕೊಳ್ಬೋದು ನೀವು. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆಯೇ ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮೊದಲಿಗೆ ಈ ಸ್ವೀಟ್ ರೆಸಿಪಿ ಮಾಡಲಿಕ್ಕೆ ತೆಂಗಿನಕಾಯಿ ಹಾಲನ್ನು ರೆಡಿ ಮಾಡ್ಕೊಳ್ಬೇಕು. ಅದಕ್ಕೆ ನಾನಿಲ್ಲಿ ಒಂದು ಮೀಡಿಯಮ್ ಸೈಜ್ನ ತೆಂಗಿನಕಾಯನ್ನು ತಗೊಂಡಿದ್ದೇನೆ, ಅದನ್ನು ಒಡ್ಕೊಂಡು ಇಟ್ಕೊಂಡಿದ್ದೇನೆ. ಸಾಮಾನ್ಯವಾಗಿ ನಾನು ಈ ತೆಂಗಿನಕಾಯಿಯನ್ನು ತುರಿಮಣೆಯಲ್ಲಿ ತುರ್ಕೊಳ್ಳೋದಿಲ್ಲ, ಚಾಕುವಿನಲ್ಲಿ ಪೀಸ್ ಮಾಡಿಕೊಂಡು ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡ್ಕೊಳ್ತೇನೆ. ಅದು ತುಂಬ ಈಸಿ ಮೆಥಡ್ ಅಂತ ನಂಗೆ ಅನಿಸ್ತದೆ. ಹಾಗಾಗಿ ನಾನು ತುರಿಮಣೆಯಲ್ಲಿ ತುರ್ಕೊಳ್ಳಿಕ್ಕೆ ಹೋಗೋದಿಲ್ಲ. ಹೀಗೆ ಚಾಕುವಿನಲ್ಲಿ ಒಮ್ಮೆ ಎಲ್ಲ ತೆಂಗಿನಕಾಯಿಯನ್ನು ತೆಗೆದುಕೊಂಡ ನಂತರ ಅದರ ಚಿಪ್ಪಲ್ಲಿ ಇನ್ನೂ ಉಳಿದಿರ್ತದಲ್ವ, ಅದನ್ನು ಒಂದು ಸ್ಪೂನಿನ ಸಹಾಯದಿಂದ ತೆಗೆದುಕೊಂಡ್ರೆ ಆಯಿತು. ನಂತರ ಈ ತೆಂಗಿನಕಾಯಿ ಪೀಸ್ಗಳನ್ನು ಇನ್ನೂ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಮಿಕ್ಸಿಯಲ್ಲಿ ಹಾಕೊಂಡು ಪುಡಿ ಮಾಡ್ಕೊಳ್ಬೇಕು. ನಾನೀಗ ಇಲ್ಲಿ ತೆಂಗಿನಕಾಯಿ ಹಾಲನ್ನು ತೆಗಿಲಿಕ್ಕೆ ಒಂದು ಇಡೀ ತೆಂಗಿನಕಾಯಿಯನ್ನು ಪೂರ್ತಿಯಾಗಿ ತಗೊಂಡಿದ್ದೇನೆ. ಇದನ್ನು ಮಿಕ್ಸಿ ಜಾರಿಗೆ ಹಾಕೊಂಡು ಒಮ್ಮೆ ಹಾಗೆಯೇ ನುಣ್ಣಗೆ ಪೌಡ್ರ್ ಮಾಡ್ಕೊಳ್ಬೇಕು. ನಂತರ ನೀರು ಹಾಕೊಂಡು ರುಬ್ಕೊಳ್ಬೇಕು. ಈಗ ರುಬ್ಬಿರುವ ತೆಂಗಿನಕಾಯಿಯನ್ನು ಒಂದು ಸ್ಟ್ರೈನರ್ಗೆ ಹಾಕೊಂಡು ತೆಂಗಿನಕಾಯಿ ಹಾಲನ್ನು ತೆಗೆದುಕೊಳ್ಬೇಕು. ಈಗ ಫಸ್ಟಿಗೆ ತೆಂಗಿನಕಾಯಿ ಹಾಲನ್ನು ತೆಗೆದುಕೊಳ್ಳುವಾಗ ಜಾಸ್ತಿ ನೀರು ಹಾಕೊಳ್ಳೋದು ಬೇಡ, ಸ್ವಲ್ಪನೇ ನೀರು ಹಾಕೊಂಡು ದಪ್ಪ ತೆಂಗಿನಕಾಯಿ ಹಾಲನ್ನು ತೆಗೆದುಕೊಳ್ಬೇಕು. ಈ ದಪ್ಪ ತೆಂಗಿನಕಾಯಿ ಹಾಲನ್ನು ಸ್ವೀಟಲ್ಲಿ ಲಾಸ್ಟಿಗೆ ಯೂಸ್ ಮಾಡ್ತೇವೆ. ಹಾಗಾಗಿ ಇದನ್ನೊಂದು ಗ್ಲಾಸಿಗೆ ಹಾಕೊಂಡು ಸಪ್ರೇಟಾಗಿ ಎತ್ತಿಟ್ಕೊಳ್ಬೇಕು. ಇನ್ನು ಉಳಿದಿರೋ ತೆಂಗಿನಕಾಯಿ ತುರಿ ಏನಿದೆ ಅದನ್ನು ಇನ್ನೊಮ್ಮೆ ಮಿಕ್ಸಿ ಜಾರಿಗೆ ಹಾಕೊಂಡು ಸ್ವಲ್ಪ ಜಾಸ್ತಿಯಾಗಿ ನೀರು ಹಾಕೊಂಡು ರುಬ್ಕೊಂಡು ಮತ್ತೆ ಇನ್ನೊಮ್ಮೆ ತೆಂಗಿನಕಾಯಿ ಹಾಲನ್ನು ತೆಗೆದುಕೊಳ್ಬೇಕು. ನಾನೀಗ ಇಲ್ಲಿ ಸಾಧಾರಣ 3/4 ಕಪ್ ಆಗುವಷ್ಟು ಈ ದಪ್ಪ ತೆಂಗಿನಕಾಯಿ ಹಾಲನ್ನು ತೆಗೆದುಕೊಂಡು ಅದನ್ನು ಸಪ್ರೇಟಾಗಿ ಎತ್ತಿಟ್ಕೊಂಡಿದ್ದೇನೆ. ಇದನ್ನು ಲಾಸ್ಟಲ್ಲಿ ಯೂಸ್ ಮಾಡುವ ಸ್ವೀಟಲ್ಲಿ. ನಂತರ ಇನ್ನೊಮ್ಮೆ ತೆಂಗಿನಕಾಯಿಯನ್ನು ರುಬ್ಕೊಂಡು ಸ್ವಲ್ಪ ಜಾಸ್ತಿಯಾಗಿ ನೀರು ಹಾಕಿ ತೆಳ್ಳಗಿರುವ ತೆಂಗಿನಕಾಯಿ ಹಾಲನ್ನು ತೆಗೆದುಕೊಳ್ಬೇಕಾಗ್ತದೆ. ಈ ತೆಂಗಿನಕಾಯಿ ಹಾಲು ತೆಗಿಲಿಕ್ಕೆ ಸ್ವಲ್ಪ ಎಳೆದಾಗಿರೋ ತೆಂಗಿನಕಾಯಿ ಇದ್ದರೆ ಒಳ್ಳೆಯದು. ಆವಾಗ ಹಾಲು ತುಂಬ ಚೆನ್ನಾಗಿ ಸ್ವಲ್ಪ ಟೇಸ್ಟಿಯಾಗಿರುವ ತೆಂಗಿನಕಾಯಿ ಹಾಲು ಸಿಗ್ತದೆ ನಮಗೆ. ನಾನೀಗ ಇಲ್ಲಿ ಸಾಧಾರಣ 2 ಗ್ಲಾಸ್ ಆಗುವಷ್ಟು ತೆಂಗಿನಕಾಯಿ ಹಾಲನ್ನು ತೆಗೆದುಕೊಂಡಿದ್ದೇನೆ. ನೆಕ್ಸ್ಟ್ ಈಗ ಇದರಿಂದ ಸ್ವೀಟನ್ನು ಹೇಗೆ ಮಾಡೋದು ಅಂತೇಳಿ ನೋಡೋಣ. ನಾನೀಗ ಇಲ್ಲಿ ಒಂದು ಪಾತ್ರೆಗೆ ರೆಡಿ ಮಾಡಿಟ್ಟಿರೋ ತೆಂಗಿನಕಾಯಿ ಹಾಲನ್ನು ಹಾಕೊಳ್ತಾ ಇದ್ದೇನೆ. ಇಲ್ಲಿ ಪಾತ್ರೆಯನ್ನು ತಗೊಳ್ಳುವಾಗ ಸ್ವಲ್ಪ ದಪ್ಪ ತಳದ ಪಾತ್ರೆಯನ್ನು ತಗೊಳ್ಳಿ, ಇಲ್ಲಾಂತಂದರೆ ತಳ ಸೀದೋಗಿ ಬಿಡ್ತದೆ. ಈ ತೆಂಗಿನಕಾಯಿ ಹಾಲಿಗೆ ಇನ್ನೂ ಒಂದು 2 ಕಪ್ ಆಗುವಷ್ಟು ನೀರನ್ನು ಹಾಕೊಂಡಿದ್ದೇನೆ. ಹಾಗೆಯೇ ಸಿಹಿಗೆ ಎಷ್ಟು ಬೇಕೋ ಅಷ್ಟು ಬೆಲ್ಲವನ್ನು ಹಾಕೊಳ್ಬೇಕು. ನಾನಿಲ್ಲಿ ಸಾಧಾರಣ 3/4 ಕಪ್ ಆಗುವಷ್ಟು ಬೆಲ್ಲವನ್ನು ತಗೊಂಡಿದ್ದೇನೆ. ನಿಮಗೆ ಸ್ವೀಟ್ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಬೆಲ್ಲವನ್ನು ತಗೊಳ್ಳಿ. ಇದನ್ನೀಗ ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಕುದಿಸ್ಕೊಳ್ಬೇಕು. ಇದು ಕುದಿಯುವಷ್ಟು ಹೊತ್ತಿಗೆ ಒಂದು ಹಿಟ್ಟನ್ನು ರೆಡಿ ಮಾಡ್ಕೊಳ್ಳೋಣ. ಒಂದು 3/4 ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ತಗೊಂಡು ಅದಕ್ಕೆ ಅರ್ಧ ಕಪ್ ಆಗುವಷ್ಟು ನೀರನ್ನು ಹಾಕಿ ಚೆನ್ನಾಗಿ ಗಂಟಿಲ್ಲದ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕು. ಈ ಹಿಟ್ಟಿಗೆನೆ ಒಂದು 1/4 ಟೀ ಸ್ಪೂನ್ ಆಗುವಷ್ಟು ಉಪ್ಪನ್ನು ಸಹ ಹಾಕೊಳ್ಬೇಕು. ಸ್ವೀಟಿಗೆ ಉಪ್ಪನ್ನು ಹಾಕೊಳ್ಳೋದ್ರಿಂದ ಸ್ವೀಟ್ನ ರುಚಿ ಇನ್ನೂ ಜಾಸ್ತಿ ಆಗ್ತದೆ ಅಂತೇಳಿ ಹೇಳ್ತಾರೆ. ಹಾಗಾಗಿ ಉಪ್ಪನ್ನು ಸ್ಕಿಪ್ ಮಾಡ್ಲಿಕ್ಕೆ ಹೋಗಬೇಡಿ ಸ್ವೀಟ್ ಮಾಡುವಾಗ ಒಂದು ಚಿಟಿಕೆ ಅಷ್ಟಾದರೂ ಹಾಕ್ಕೊಳ್ಳಿ. ಈಗ ಈ ಹಿಟ್ಟು ಸ್ವಲ್ಪ ಗಟ್ಟಿಯಾಗಿಯೇ ಇರಬೇಕು, ಹಾಗೆ ಒಮ್ಮೆಗೆ ಜಾಸ್ತಿ ನೀರನ್ನು ಹಾಕೊಳ್ಳಿಕ್ಕೆ ಹೋಗಬೇಡಿ. ಮುಕ್ಕಾಲು ಕಪ್ಪಿಗೆ ಫಸ್ಟಿಗೆ ಅರ್ಧ ಕಪ್ ಆಗುವಷ್ಟು ನೀರನ್ನು ಹಾಕ್ಕೊಂಡು ನಂತರ ಸ್ಪೂನ್ನ ಅಳತೆಯಲ್ಲಿ ಒಂದೊಂದೇ ಸ್ಪೂನ್ ಹಾಕ್ಕೊಂಡು ನೋಡಿಕೊಂಡು ನೀರನ್ನು ಹಾಕೊಳ್ತಾ ಹೋಗಿ. ನೋಡ್ತಾ ಇದ್ದೀರಲ್ವಾ, ಹಿಟ್ಟು ಈ ಕನ್ಸಿಸ್ಟೆನ್ಸಿಯಲ್ಲಿ ಇರಬೇಕು. ಒಮ್ಮೆಗೆ ನೀರು ನೀರಾಗಿ ಈ ರೀತಿ ಮಾಡುವಾಗ ಕೆಳಗೆ ಬೀಳ್ತಾ ಇರಬಾರ್ದು. ಡ್ರಾಪ್ ಬೈ ಡ್ರಾಪ್ ಈ ರೀತಿ ಬೀಳ್ತಾ ಇದ್ದರೆ ಹಿಟ್ಟಿನ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿದೆ ಅಂತೇಳಿ ಅರ್ಥ. ಇನ್ನು ಈ ಸ್ವೀಟ್ ಮಾಡಲಿಕ್ಕೆ ಮುಖ್ಯವಾಗಿ ಬೇಕಾಗಿರೋದು ಅಂತ ಹೇಳಿದರೆ ಈ ರೀತಿ ಬೂಂದಿ ಮಾಡುವ ಜಾಲರಿ. ಈ ರೀತಿಯ ಜಾಲರಿ ಇದ್ದರೆ ನಿಮಗೆ ಬೂಂದಿ ಕಾಳುಗಳು ತುಂಬ ಚೆನ್ನಾಗಿ ಬರ್ತದೆ. ಒಂದು ವೇಳೆ ನಿಮ್ಮ ಹತ್ರ ಈ ರೀತಿಯ ಬೂಂದಿ ಜಾಲರಿ ಇಲ್ಲ ಅಂತ ಹೇಳಿದರೆ ಮನೇಲಿ ತುರಿಮಣೆ ಇರ್ತದಲ್ವ, ಅದರಲ್ಲಿ ಕೂಡ ನೀವು ಬೂಂದಿ ಕಾಳನ್ನು ಮಾಡ್ಕೊಳ್ಬೋದು. ಅದು ಇಲ್ಲ ಅಂತ ಹೇಳಿದರೆ ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲಿ ಕೂಡ ಈ ರೀತಿಯ ತೂತೂತಾಗಿರೋ ಸೌಟಂತೂ ಇದ್ದೇ ಇರ್ತದಲ್ವ, ಅದರಲ್ಲಿ ಕೂಡ ನೀವು ಬೂಂದಿ ಕಾಳನ್ನು ಮಾಡ್ಬೋದು. ನಾನಿವತ್ತು ಈ ಬೂಂದಿ ಜಾಲರಿಯಿಂದಲೇ ಸ್ವೀಟನ್ನು ಮಾಡಿ ತೋರಿಸ್ತಾ ಇದ್ದೇನೆ. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತೇಳಿ. ಈ ಕಡೆ ಬೆಲ್ಲ ಹಾಕಿರುವ ತೆಂಗಿನಕಾಯಿ ಹಾಲು ಕೂಡ ಚೆನ್ನಾಗಿ ಕುದೀತಾ ಇದೆ. ಈ ರೀತಿ ಚೆನ್ನಾಗಿ ಕುದೀತಾ ಇರುವ ಟೈಮಲ್ಲೇ ನಾವು ರೆಡಿ ಮಾಡಿಟ್ಕೊಂಡಿರುವ ಹಿಟ್ಟಿಂದ ಬೂಂದಿ ಕಾಳುಗಳನ್ನು ಮಾಡ್ಕೊಳ್ಬೇಕು. ಈ ಜಾಲರಿಗೆ ಸ್ವಲ್ಪ ಹಿಟ್ಟನ್ನು ಹಾಕ್ಕೊಂಡು ಸೌಟಿಂದ ಈ ರೀತಿ ತಿರುಗಿಸ್ತಾ ಇದ್ದರೆ ಬೂಂದಿ ಕಾಳುಗಳ ರೀತಿ ಹಿಟ್ಟು ಬೀಳ್ತಾ ಇರ್ತದೆ. ನೋಡ್ತಾ ಇದ್ದೀರಲ್ವ ನೀವಿಲ್ಲಿ ಡ್ರಾಪ್ ಬೈ ಡ್ರಾಪ್ ಬೀಳ್ತಾ ಇರೋದು. ಈ ರೀತಿ ಡ್ರಾಪ್ ಬೈ ಡ್ರಾಪ್ ಬೀಳಬೇಕು. ಇದು ಕುದೀತಾ ಇರೋ ತೆಂಗಿನಕಾಯಿ ಹಾಲಿಗೆ ಬಿದ್ದ ಕೂಡಲೇ ಅದು ಗಟ್ಟಿಯಾಗಿ ಬೂಂದಿ ಕಾಳುಗಳ ರೀತಿ ಕಾಣ್ತದೆ ನಮಗೆ ಅದು. ಈ ರೀತಿ ಕಾಳುಗಳ ರೀತಿ ಹಿಟ್ಟು ಬೀಳಬೇಕು ಅಂತ ಹೇಳಿದರೆ ಹಿಟ್ಟಿನ ಕನ್ಸಿಸ್ಟೆನ್ಸಿ ಕೂಡ ಪರ್ಫೆಕ್ಟ್ ಆಗಿರಬೇಕು. ಹಿಟ್ಟು ತುಂಬ ನೀರಾಗಿ ಬಿಟ್ಟರೆ ನೀವು ತೆಂಗಿನಕಾಯಿ ಹಾಲಿಗೆ ಈ ಹಿಟ್ಟನ್ನು ಹಾಕೊಳ್ಳುವಾಗ ಕಾಳಿನ ರೀತಿ ಬೀಳುವುದಿಲ್ಲ, ತೆಂಗಿನಕಾಯಿ ಹಾಲಿನಲ್ಲೇ ಮಿಕ್ಸ್ ಆಗಿ ಬಿಡ್ತದೆ ಅಷ್ಟೇ. ಈ ಸ್ವೀಟಿಗೆ ನಮ್ಮ ಕಡೆ ತುಳುವಿನಲ್ಲಿ ಪರಡ್ಡಿ ಪಾಯಸ ಅಥವಾ ಪೇರಡ್ಡೆ ಪಾಯಸ ಅಂತೇಳಿ ಕರೀತಾರೆ. ಯಾವಾಗಲೂ ಅಕ್ಕಿ ಪಾಯಸ, ಗೋಧಿ ಪಾಯಸ, ಸೇಮಿಗೆ ಪಾಯಸ, ಆಮೇಲೆ ಹೆಸರುಬೇಳೆ ಪಾಯಸ ಎಲ್ಲ ತಿಂದು ಬೋರಾಗಿದ್ದರೆ ಈ ರೀತಿ ಪರಡ್ಡಿ ಪಾಯಸವನ್ನೊಮ್ಮೆ ಟ್ರೈ ಮಾಡಿ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರ್ತದೆ ಈ ಪಾಯಸ. ನನಗೆ ಇಲ್ಲಿ ಸೌಟಿಂದ ಮಾಡ್ಕೊಳ್ಳಿಕ್ಕೆ ಸ್ವಲ್ಪ ಕಷ್ಟ ಆಯಿತು, ಹಾಗೆ ಕೈಯಲ್ಲೇ ಮಾಡ್ತಾ ಇದ್ದೀನಿ. ಕೈಯಲ್ಲಿ ಮಾಡ್ಕೊಳ್ಳೋದ್ರಿಂದ ಕಾಳುಗಳು ಇನ್ನೂ ತುಂಬ ಚೆನ್ನಾಗಿ ಪರ್ಫೆಕ್ಟಾಗಿ ಬೀಳ್ತದೆ. ನೋಡ್ತಾ ಇದ್ದೀರಲ್ವ ಯಾವ ರೀತಿ ಬಂದಿದೆ ಅಂತೇಳಿ. ಈ ರೀತಿ ಹಿಟ್ಟು ಕಾಳು ಕಾಳಿನ ರೀತಿ ಪಾಯಸದಲ್ಲಿ ಇರಬೇಕು. ಈಗ ಇದನ್ನು ಚೆನ್ನಾಗಿ ಮೀಡಿಯಂ ಫ್ಲೇಮಲ್ಲೇ ಕುದಿಸ್ಕೊಳ್ಬೇಕು. ಅಕ್ಕಿ ಹಿಟ್ಟಿನ ಕಾಳುಗಳು ಇದರಲ್ಲಿ ತೆಂಗಿನಕಾಯಿ ಹಾಲಲ್ಲಿ ಚೆನ್ನಾಗಿ ಬೇಯಬೇಕು. ಈ ಪಾಯಸ ಕುದೀತಾ ಇದ್ದ ಹಾಗೆ ಸ್ವಲ್ಪ ಗಟ್ಟಿ ಆಗ್ತದೆ. ನಾವಿದಕ್ಕೆ ಅಕ್ಕಿ ಹಿಟ್ಟನ್ನು ಹಾಕೊಂಡಿರ್ತೇವಲ್ವ, ಹಾಗಾಗಿ ಇದು ನಿಮಗೆ ಇನ್ನು ಸ್ವಲ್ಪ ಗಟ್ಟಿ ಆಯಿತು ಅಂತ ಹೇಳಿದರೆ ಇನ್ನೂ ಒಂದು ಅರ್ಧದಿಂದ ಒಂದು ಗ್ಲಾಸ್ ಆಗುವಷ್ಟು ನೀರನ್ನು ಸಹ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಳ್ಳಿ. ಇದು ಚೆನ್ನಾಗಿ ಕುದ್ದ ನಂತರ ನಾವು ಆವಾಗಲೇ ಫಸ್ಟಿಗೆ ತೆಗೆದಿಟ್ಕೊಂಡಿದ್ವಲ್ವ ದಪ್ಪ ತೆಂಗಿನಕಾಯಿ ಹಾಲು, ಅದನ್ನು ಹಾಕ್ಕೊಳ್ಬೇಕು. ಈ ಪಾಯಸಕ್ಕೆ ಒಳ್ಳೆ ಟೇಸ್ಟ್ ಕೊಡುವುದೇ ಲಾಸ್ಟಿಗೆ ಹಾಕೊಳ್ಳುವ ಈ ದಪ್ಪ ತೆಂಗಿನಕಾಯಿ ಹಾಲು. ಈ ದಪ್ಪ ತೆಂಗಿನಕಾಯಿ ಹಾಲನ್ನು ಹಾಕೊಂಡ ನಂತರ ಜಾಸ್ತಿ ಕುದಿಸ್ಕೊಳ್ಳಿಕ್ಕೆ ಹೋಗಬಾರ್ದು, ಒಂದೇ ಒಂದು ಕುದಿ ಬರ್ಸಿ ಆಫ್ ಮಾಡ್ಕೊಂಡು ಬಿಡಬೇಕು ಗ್ಯಾಸನ್ನು. ನಂತರ ಲಾಸ್ಟಿಗೆ ತುಪ್ಪದಲ್ಲಿ ಹುರ್ಕೊಂಡಿರುವ ದ್ರಾಕ್ಷಿ ಗೋಡಂಬಿಯನ್ನು ಹಾಕ್ಕೊಂಡ್ರೆ ರುಚಿ ರುಚಿಯಾದ ಪರಡಿ ಪಾಯಸ ಅಥವಾ ಪೇರಡ್ಡೆ ಪಾಯಸ ರೆಡಿಯಾಗಿ ಬಿಡ್ತದೆ. ಇದಕ್ಕೆ ಫ್ಲೇವರ್ಗೆ ಬೇಕಿದ್ದರೆ ಏಲಕ್ಕಿಯನ್ನು ಪುಡಿ ಮಾಡಿ ಹಾಕ್ಕೊಳ್ಬೋದು, ಆದರೆ ನಾನು ಏಲಕ್ಕಿಯನ್ನು ಹಾಕ್ಕೊಳ್ಳೋದಿಲ್ಲ ಸಾಮಾನ್ಯವಾಗಿ ಸ್ವೀಟ್ಗೆ. ನನಗೆ ಏಲಕ್ಕಿ ಪುಡಿಯ ಸ್ಮೆಲ್ ಅಷ್ಟೊಂದು ಇಷ್ಟ ಆಗೋದಿಲ್ಲ, ಅದಕ್ಕೆ ಹಾಕ್ಕೊಳ್ಳೋದಿಲ್ಲ ಅಷ್ಟೇ.
ಇದು ಮಂಗಳೂರು ಉಡುಪಿ ಕಡೆಯ ಒಂದು ಟ್ರೆಡಿಷನಲ್ ಪಾಯಸ ರೆಸಿಪಿ. ತುಂಬ ಟೇಸ್ಟಿಯಾಗಿರ್ತದೆ. ಫಂಕ್ಷನ್ಗಳಲ್ಲೆಲ್ಲ ಈ ಪಾಯಸವನ್ನು ಹೆಚ್ಚಾಗಿ ಮಾಡ್ತಾರೆ. ಇದರ ಒರಿಜಿನಲ್ ರೆಸಿಪಿಯಲ್ಲಿ ಅಕ್ಕಿಯನ್ನು ರುಬ್ಕೊಂಡು ಈ ಪಾಯಸವನ್ನು ಮಾಡೋದು. ಆದರೆ ನಮಗೆ ಇನ್ಸ್ಟಂಟಾಗಿ ಆಗಬೇಕು ಅಂತ ಹೇಳಿದರೆ ಅಕ್ಕಿ ಹಿಟ್ಟಲ್ಲಿ ಕೂಡ ಇದನ್ನು ಮಾಡ್ಕೊಳ್ಬೋದು. ಇದು ನನ್ನ ಫೇವ್ರೆಟ್ ಪಾಯಸ. ಪಾಯಸ ತಿನ್ನಬೇಕು ಅಂತ ಅನಿಸಿದಾಗಲೆಲ್ಲ ಈ ಪರಡಿ ಪಾಯಸವನ್ನು ಮಾಡ್ಕೊಳ್ತೇನೆ. ಸೊ ಇವತ್ತಿನ ಈ ಪಾಯಸದ ರೆಸಿಪಿ ನಿಮಗೆ ಹೇಗೆ ಅನಿಸಿತು ಕಮೆಂಟ್ ಮಾಡಿ. ಹಾಗೆಯೇ ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಸಿಗೋಣ ಮುಂದಿನ ಒಂದು ಒಳ್ಳೆಯ ರೆಸಿಪಿ ಜೊತೆ. ಅಲ್ಲಿವರೆಗೆ ಧನ್ಯವಾದಗಳು.